ರೈತ ಬಾಂಧವರಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ಬಯೋಸೀಡ್ ತಳಿ ಯಾವುದೇ ಹಾಕಿ ಇದಕ್ಕೆ ವೈರಸ್ ಇರೋದಿಲ್ಲ. ಅಂದ್ರೆ ಅದ್ರ ರೋಗ ಬರುತ್ತಲ್ಲ, ಅದು ಬರೋದಿಲ್ಲ. ಪ್ರತಿ ಒಂದ್ ತಳಿನೂ ನಿಮ್ ಕೈಯಲ್ಲಿ ಹಿಡ್ಕೊಂಡಿದ್ರೆ ಎಲ್ಲರೂ ತುದಿಯವರೆಗೆ ಕಾಳು ಕಟ್ಟುತ್ತೆ. ಯಾವ್ದಾದ್ರೂ ಹಾಕ್ಬೋದು ನೀನು. ನಮ್ಮಲ್ಲಿ ಹಲವಾರು ವೆರೈಟಿಗಳಿದಾವೆ, ಬಟ್ ಇದು ತೊಂಬತ್ತೇಳು ಅರವತ್ತಾರು ಅಂತಕ್ಕಂಥ ವೆರೈಟಿ. ಇದಕ್ಕೆ ಒಟ್ಟ ವೈರಸ್ ಇಲ್ಲ. ನೀವೆಲ್ಲ ಬೇರೆ ಬೇರೆ ಗ್ರಾಮದಲ್ಲಿ ಬಂದಿರತಕ್ಕಂಥ ರೈತರು ಇದ್ದೀರಾ, ಈ ಹಡಗಲಿ ಗ್ರಾಮದ ರೈತರು ಇದ್ದೀರಾ. ನಿಮಗೆ ಹೇಳ್ತಕ್ಕಂಥದ್ದು ಇಷ್ಟೇ. ನೆಕ್ಸ್ಟ್ ನೀವು ನಿಮ್ಮ ಜೊತೆಗಿರ್ತಕ್ಕಂಥ ರೈತರಿಗೆ ಈ ತಳಿಯ ಬಗ್ಗೆ ಸ್ವಲ್ಪ ವಿಚಾರವನ್ನು ತಿಳಿಸಿ. ಯಾಕಂದ್ರೆ ನೀವು ಕಣ್ಣಾರ ನೋಡಿದಿರಿ, ಎಲ್ಲ ಯಾವುದೇ ಕಾರಣಕ್ಕೂ ಇದು ವೈರಸ್ ಇಲ್ಲ.
ನೋಡಿ. ಹೌದು.
ನೋಡ್ರಿ, ಇದು ಸ್ವಲ್ಪ ಹೆಚ್ಚು ಕಮ್ಮಿ ನಲವತ್ತು ಎಕರೆ ಇದೆ. ಸುರೇಶ್ ಅಣ್ಣರು ಎಂಬತ್ತು ಪ್ಯಾಕೆಟ್ ಹಾಕಿದ್ದಾರೆ.
ಹೌದು. ಹೌದು.
ಎಂಬತ್ತು ಪ್ಯಾಕೆಟ್ ಅಲ್ಲಿ ನೀವು ಯಾವುದೇ ಪಟ್ಟಿಯಲ್ಲಿ ಹೋಗ್ಬಿಟ್ಟು ತನಿ ಸುಲ್ ನೋಡಿದ್ರೆ ತುದಿಯವರೆಗೂ ಕಾಳು ಕಟ್ಟತಕ್ಕಂಥ ಒಂದು ಶಕ್ತಿಯನ್ನ ಹೊಂದಿರತಕ್ಕಂಥದ್ದು. ಆ ನಲವತ್ತು ಎಕರೆಯಲ್ಲಿ ಎಲ್ಲೂ ಒಂದು ದೊಂಟು ಅದ್ರಿಲ್ಲ.
ಹೌದು.
ಅದು ನೀವು ಪ್ರಾಕ್ಟಿಕಲ್ ಹೀಗೆ ಬಂದಿದ್ದೀರಿ, ಎಲ್ಲರೂ ನೀವು ಈಗ ಇಲ್ಲಿ ನೋಡ್ತಾ ಇದ್ದೀರಿ.
ಹೌದು.
ಹಂಗಾಗಿ ಈ ತಳಿಯನ್ನೇ ಹಾಕ್ರಿ ಅಂತೇಳಿ ನಮ್ಮ ಕಂಪನಿಯಿಂದ ನಾವು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಈಗ ನಾವು ನಮ್ಮ ರೈತ ಬಾಂಧವರಾಗಿರುವಂತಹ ಸುರೇಶ್ ಅಣ್ಣನವರಿಗೆ ಒಂದು ನಮ್ಮ ಕಂಪನಿಯಿಂದ ಸನ್ಮಾನ ಮಾಡುವುದರ ಜೊತೆಗೆ
ಪಾಟ್ ಯಾವ ಸೈಜ್ ಸರ್ ಅದು?
ಸರ್ ಹದಿನೆಂಟು ಇಪ್ಪತ್ನಾಲ್ಕು.
ದೊಡ್ಡ ಕೊಡಕ್ ಬರಲ್ಲ, ರಾಶಿ ಆಗಲ್ಲ ಅದು.
<laughs>
ಚಂದ್ರ.
ಮಂಜಣ್ಣ
ಇವ್ರಿಗೆ ಮಾಡಿ ಸರ್, ಇವ್ರಿಗೆ ಅದು ಬಿಡ್ರಿ, ಸೂರ್ಯಪ್ಪ ಬಿಡ್ರಿ, ಮಾಡಿ.
ಮಂಜಣ್ಣ ಫೋಟೋ ತೆಗಿಬೇಕು ಬಾ.
ಸೂರ್ಯಪ್ಪ ಸರ್ಕಲ್ ಆಗಿರ್ತಾನೆ ಸರ್, ಎಲ್ಲಾರು ನೋಡ್ತಾರ.
ಫೋಟೋ ತೆಗಿಯೋಣ, ನಾ ವಿಡಿಯೋ ಮಾಡ್ಕೊಂಡು ಸ್ಟೇಟ್ ಬಾ.
ಮಂಜಣ್ಣ ಬಾ ನೀನು,
ಬಾ ಸರ್ ಈ ಕಡೆಗೆ.
ಮಂಜಣ್ಣ ಬಾ ನೀನು,
ಸುರೇಶ್ ಅಣ್ಣವ್ರೆ.
ಅಪ್ಪಿ ನೀನು
ಫೋಟೋ ತೆಗಿ ನೀನು, ನಾವು ವಿಡಿಯೋ ಮಾಡೋಣ.
ಒಂದೆರಡು ಮಾತು ಮಾತಾಡ್ಬೇಕು ನಮ್ಮ ಒಂದು ತಳಿ ಬಗ್ಗೆ.
ಸರಿ.
ಡಿಸ್ಟಿಕ್ ನಿಮ್ಮ ಫೋನ್ ನಂಬರ್ ಹಿರಿಯರಿಗೆ ದನಿಗೆ
ಮಾತಾಡ. ಇಂಥ ಹೊತ್ನ್ಯಾಗ ಇದ್ದಿಲ್ಲ ನನಗೆ, ಅದನ್ನ ಕೊಡು ಇದನ್ನ ಕೊಡು ಅಂತ ಬರ್ತಿ ಎಲ್ಲ.
ಪುಟ್ಟ ತೆಗಿ.
ಏ ಬೇಡಪ್ಪ, ಏ ಬೇಡಪ್ಪ, ಯಪ್ಪ ನನಗೆ
ಏ ಹೇಳ್ತಾಳೆ ಸರ್, ಏ
ದನಿ ದನಿ ದನಿ
ನಾವು ಸೂರ್ಯಣ್ಣ ಮಾಡೋಣ.
ಹೇಳ್ತಾಳೆ ಸರ್,
ಏ ಬೇಡಪ್ಪ, ಏ ಬೇಡಪ್ಪ ನಮಗೆ, ಏ ಬೇಡಪ್ಪ
ಏ ತಡಿ ಸರ್, ಏ
ಅಲ್ಲ
ನಮಗೆ ಬೇಡ ಸರ್,
ಏ ಇಲ್ಲ.
ಹಾಕ್ಸ್ಕೊಳ್ಳಿ.
ನಮಗೆ ಯಾಕೆ ಸರ್? ಏ.
ನಮ್ಮ ಹಡಗಲಿ ಡಿಸ್ಟ್ರಿಬ್ಯೂಟರ್ ಆಗಿರುವಂತಹ ಬ್ರದರ್, ನೀವು ಮಾತಾಡಿ.
ಪ್ರಾಡಕ್ಟ್ ಕೊಡ್ತಾ ಮೆಕ್ಕೆಜೋಳ ಕಂಪನಿಯನ್ನ ಅತಿ ಹೆಚ್ಚು ಮಾರಾಟ ಮಾಡಿ ನೈನ್ ಸೆವೆನ್ ಡಬಲ್ ಸಿಕ್ಸ್ ಅನ್ನ ಬ್ರಾಂಡ್ ಮಾಡಿದ್ದು ಇವರೇ ಮೂಲತಃ ಹಡಗಲಿಯಲ್ಲಿ. ಇವರು ತಮ್ಮ ಹೊಲಕ್ಕೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಆಮೇಲೆ ನಿಮಗೆಲ್ಲ ಕೊಟ್ಟಿದ್ದಾರೆ.
ಹೌದು.
ಫಸ್ಟ್ ಯಾವುದೇ ಬೀಜ ಬರಲಿ ತಮ್ಮ ಹೊಲಕ್ಕೆ ಹಾಕ್ಕೊಂಡು ಅವ್ರು ಮೊನ್ನೆ ಕೃಷಿ ವಿಶ್ವಾಸ ಇದಕ್ಕೆ ಹೋಯ್ತು ಧಾರವಾಡಕ್ಕೆ, ಅಲ್ಲಿ ಏನೇನು ಹೊಸದು ಬರ್ತೈತೆ ಎಲ್ಲದನ್ನ ಐಡೆಂಟಿ ಕಾರ್ಡ್ ತೊಗೊಂಬಂದ್ರು. ಒಂದು ಇಪ್ಪತ್ತು ಐಡೆಂಟಿ ಕಾರ್ಡ್ ತೊಗೊಂಬಂದು ಅಲ್ಲಿಂದ ಬೀಜ ತಂದು ಕೊಟ್ಟರು. ಅಲಸಂದೆ ಆಗಿರ್ಬೋದು, ಸೂರ್ಯಕಾಂತಿ ಆಗಿರ್ಬೋದು, ಔಡ್ಲು ಬೀಜ ಆಗಿರ್ಬೋದು. ಪ್ರತಿ.